ನಮಸ್ಕಾರ ವೀಕ್ಷಕರೇ, ಇವತ್ತಿನ ಆರೋಗ್ಯ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಹೃದಯ ಮನುಷ್ಯನ ಒಂದು ಮುಖ್ಯವಾದ ಅಂಗ. ಒಬ್ಬ ವ್ಯಕ್ತಿ ಒಂದು ಆರೋಗ್ಯಕರವಾದ ಜೀವನವನ್ನು ನಡೆಸಬೇಕಾದ್ರೆ ಅವನ ಹೃದ್ ಹೃದಯ ಸಹ ಬಹಳ ಅಚ್ಚುಕಟ್ಟಾಗಿ ಕೆಲಸವನ್ನು ನಿರ್ವಹಿಸಬೇಕು. ಆದರೆ ಕೆಲವೊಮ್ಮೆ ಈ ಹೃದಯದಲ್ಲೂ ಸಹ ತೊಡಕುಗಳು ಆಗ್ತವೆ. ಅಂತಹ ತೊಡಕುಗಳು ಬಂದಾಗ ಈ ರೀತಿಯ ರೋಗಿಗಳು ಹೃದಯದ ಶಸ್ತ್ರಚಿಕಿತ್ಸೆಗೆ ಒಳಗಾಗಬೇಕಾಗತ್ತೆ. ಇನ್ನು ನಾವು ಜಾಗತಿಕ ದೃಷ್ಟಿಯಿಂದ ನೋಡಿದ್ರೂ ಸಹ ಈ ಹೃದಯಾಘಾತದಿಂದ ಸಾವನ್ನಪ್ಪುವರ ಸಂಖ್ಯೆ ಪ್ರಥಮ ಸ್ಥಾನದಲ್ಲಿದೆ. ಇದು ಬಹಳ ಗಮನೀಯ ಒಂದು ಕನ್ಸರ್ನ್ ತರುವಂತಹ ವಿಷಯ ಸಹ ಆಗಿದೆ. ಆದರೆ ಈ ರೀತಿಯ ರೋಗ ಇರೋರಿಗೆ ಹೃದಯದ ಶಸ್ತ್ರಚಿಕಿತ್ಸೆ ಒಂದು ವರ ಅಲ್ವೇ? ಈ ಹೃದಯ ಶಸ್ತ್ರಚಿಕಿತ್ಸೆಯ ಜೊತೆ ಆಗುವಂತಹ ಉಪಯೋಗಗಳೇನು, ಆದರೆ ಅದರ ಜೊತೆ ಜೊತೆಗೆ ಬರುವಂತಹ ಅಪಾಯ ಹಾಗೂ ಅಡ್ಡ ಪರಿಣಾಮಗಳು ಯಾವುವು ಅನ್ನೋದೇ ಇವತ್ತಿನ ಕಾರ್ಯಕ್ರಮದ ಚರ್ಚೆಯ ವಿಷಯ. ಕಾರ್ಯಕ್ರಮಕ್ಕೆ ನಮ್ಮ ನಿಮ್ಮೊಂದಿಗಿದ್ದಾರೆ ಬೆಂಗಳೂರಿನ ಹೃದಯದ ಶಸ್ತ್ರಚಿಕಿತ್ಸಾ ತಜ್ಞರಾದ ಸುದರ್ಶನ್ ಜಿ ಟಿ ಅವರು. ಡಾಕ್ಟರ್, ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ.
ನಮಸ್ಕಾರ,
ವೀಕ್ಷಕರೇ, ಡಾಕ್ಟರ್ ಸುದರ್ಶನ್ ರವರು ಕಾರ್ಡಿಯೋಥೊರಾಸಿಕ್ ಹಾಗೂ ರೊಬಾಟಿಕ್ ಸರ್ಜರಿ ಈ ವಿಭಾಗದಲ್ಲಿ ಒಂದು ಹಿರಿಯ ಸಲಹೆಗಾರರಾಗಿ ತಮ್ಮ ಸೇವೆಯನ್ನ ನಿರ್ವಹಿಸ್ತಾ ಇದ್ದಾರೆ. ಇಷ್ಟೇ ಅಲ್ಲದೆ ಭಾರತ ಹಾಗೂ ಯು ಕೆ ರಾಷ್ಟ್ರಗಳಲ್ಲೂ ಸಹ ಉನ್ನತವಾದ ಪರಿಣತಿಯನ್ನ ತಗೊಂಡು ಈ ಆಧುನಿಕ ಶಸ್ತ್ರಚಿಕಿತ್ಸೆಗಳಾದ ಮೈಕ್ರೋ ಇನ್ವೇಸಿವ್ ಸರ್ಜರಿ ಆಗಿರಬಹುದು ಅಥವಾ ಹಾರ್ಟ್ ಟ್ರಾನ್ಸ್ಪ್ಲಾಂಟ್ ಸರ್ಜರಿಗಳಾಗಿರಬಹುದು, ಈ ರೀತಿಯ ಶಸ್ತ್ರಚಿಕಿತ್ಸೆಗಳನ್ನು ಬಹಳ ಯಶಸ್ವಿಯಾಗಿ ಮಾಡ್ತಾ ಬರ್ತಾ ಇದ್ದಾರೆ. ಡಾಕ್ಟರ್, ಇಷ್ಟನ್ನ ಹೇಳ್ತಾ ನಿಮ್ಮ ಪರಿಚಯವನ್ನ ನಮ್ಮ ವೀಕ್ಷಕರಿಗೆ ಮಾಡ್ತಾ, ಈ ಹೃದಯದ ಶಸ್ತ್ರಚಿಕಿತ್ಸೆ ಅಂದ್ರೆ ಏನು, ಇದು ಯಾರು ನಿರ್ವಹಿಸಬಹುದು?
ಧನ್ಯವಾದ ಇಷ್ಟು ಇಂಟ್ರಡಕ್ಷನ್ಗೆ. ಹಾರ್ಟ್ ಸರ್ಜರಿ ನೀವು ಹೇಳೋ ಪ್ರಕಾರ ಹೃದಯ ಶಸ್ತ್ರಚಿಕಿತ್ಸೆ ಅಂದರೆ ನಾವು ಏನೇ ಸರ್ಜರಿ ಮಾಡಿದ್ರು ಒಳಗೆ ನಾವು ರಿಬ್ ಕೇಜ್ ಒಳಗೆ ಹಾರ್ಟ್ ಅಂತ ಒಂದು ಬಿಗ್ ಆರ್ಗನ್ ಇರುತ್ತೆ. ಹಾರ್ಟ್ ಮತ್ತು ಹಾರ್ಟಿಂದ ಬರುವಂಥದ್ದು ಅಯೋರ್ಟಾ ಅಂತ ಬೇರೆ ವೆಸಲ್ ಇರುತ್ತೆ.
ಹಾಂ
ನಾವು ಇದು ಹಾರ್ಟ್ ಮತ್ತು ಅಯೋರ್ಟಾದಲ್ಲಿ ಏನೇ ಏನೇ ಒಂದು ಇನ್ಸಿಷನ್ ಹಾಕಿದ್ರು, ಕಟ್ ಮಾಡಿದ್ರು, ಸೂಚರ್ ಮಾಡಿದ್ರು ಅದನ್ನು ಹಾರ್ಟ್ ಸರ್ಜರಿ ಅಥವಾ ಹೃದಯ ಶಸ್ತ್ರಚಿಕಿತ್ಸೆ ಅಂತ ಹೇಳ್ತೀವಿ.
ಹ್ಞೂ
ಇದು ಮಾಡೋಕೆ ಆತ್ ಆಗಂಥದ್ದು ಫಿಸಿಷಿಯನ್ ಆಗಲಿ ಅಥವಾ ಸರ್ಜರಿ ಆಗಲಿ ಮಾಡೋಂಥ only possible by a heart surgeon.
ಆಹಾ
ಇದು ಹಾರ್ಟ್ ಸರ್ಜರಿ ಮಾಡೋಕ್ಕೆ ನಾವು ಎಮ್ ಬಿ ಬಿ ಎಸ್ ಮಾಡಿರಬೇಕು. ಅದಾದ ನಂತರ ಜನರಲ್ ಸರ್ಜರಿ ಮಾಡಿದ ಮೇಲೆ ಹಾರ್ಟ್ ಸರ್ಜರಿ ಸ್ಪೆಷಲಿಸ್ಟ್ ಆಗಿರಬೇಕು.
ಹ್ಞೂ
ಈ ಸ್ಪೆಷಲಿಸ್ಟ್ ಆಗಿರುವಂಥವ್ರು ಮಾತ್ರ ಹಾರ್ಟ್ ಸರ್ಜರಿ ಮಾಡೋವಂಥದ್ದು.
ಹ್ಞೂ
ಜನಕ್ಕೆ ಸಾಮಾನ್ಯವಾಗಿ ಕಾಮನ್ಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಏನೈತೆ ಅಂದರೆ, ಕಾರ್ಡಿಯಾಲಜಿಸ್ಟ್ ಅಂದರೆ ಏನು, ಕಾರ್ಡಿಯಾಕ್ ಸರ್ಜನ್ ಅಂದರೆ ಏನು? ಕಾರ್ಡಿಯಾಲಜಿಸ್ಟ್ ಮಾಡುವಂಥದ್ದು ಬರೀ ಇಂಟರ್ವೆನ್ಷನ್ಸ್, ಆ್ಯಂಜಿಯೋಗ್ರಫಿ ಆಗಲಿ, ಆ್ಯಂಜಿಯೋಪ್ಲಾಸ್ಟಿ ಆಗಲಿ, ಪೇಸ್ ಮೇಕರ್ ಕೂರಿಸೋದಾಗಲಿ, ಅಥವಾ ಪೇಷಂಟ್ ಎನಿ ಹಾರ್ಟ್ ಹೋಲ್ನ ಡಿವೈಸ್ ಕ್ಲೋಸರ್ ಆಗಲಿ, ಇದೆಲ್ಲ ಮಾಡುವಂಥದ್ದು ಕಾರ್ಡಿಯಾಲಜಿಸ್ಟ್. ಅದು ಮೆಡಿಕಲ್ ಸ್ಪೆಷಾಲಿಟಿ. ಅದು ಕರೆಸ್ಪಾಂಡಿಂಗ್ ಆಗಿ ಸರ್ಜಿಕಲ್ ಸ್ಪೆಷಾಲಿಟಿ ಇರುವಂಥದ್ದು ಕಾರ್ಡಿಯಾಕ್ ಸರ್ಜರಿ. ಕಾರ್ಡಿಯಾಕ್ ಸರ್ಜರಿ ಅಂದರೆ ನಾವು ಎಲ್ಲ ಓಪನ್ ಸರ್ಜರಿ ಮಾಡ್ತೀವಿ. ಎನಿ ಓಪನ್ ಹಾರ್ಟ್ ಸರ್ಜರಿ ಆಗಲಿ ಅಥವಾ ಬೈಪಾಸ್ ಸರ್ಜರಿ ಆಗಲಿ, ಇದೆಲ್ಲ ಮಾಡುವಂಥದ್ದು ಕಾರ್ಡಿಯಾಕ್ ಸರ್ಜನ್. ಸೊ ಸೊ ಹೃದಯ ಶಸ್ತ್ರಚಿಕಿತ್ಸೆ ಮಾಡುವಂಥದ್ದು only by a cardiac surgeon.
ಹಾಂ ಹಾಂ ಹಾಗಿದ್ದಲ್ಲಿ ಕಾರ್ಡಿಯಾಲಜಿಸ್ಟ್ ಈ ಸಣ್ಣ ಪುಟ್ಟ ಯಾವ ತೊಂದರೆಗಳಿದೆ ಇವಕ್ಕೆ ಅವರು ಅವರ ಚಿಕಿತ್ಸೆಯನ್ನು ನೀಡ್ತಾ, ಶಸ್ತ್ರಚಿಕಿತ್ಸೆ ಅಂತ ಬಂದಾಗ ಶಸ್ತ್ರಚಿಕಿತ್ಸಾ ತಜ್ಞರನ್ನ.
ಸೊ ಕಾರ್ಡಿಯಾಲಜಿಸ್ಟ್ ಯಾವಾಗಲೂ ಪೇಷಂಟ್ನ ಡಯಾಗ್ನೋಸ್ ಮಾಡಿ, ಆಂಜಿಯೋಗ್ರಫಿ ಮಾಡಿ, ಅದನ್ನ ಯಾವಾಗ ಆಂಜಿಯೋಪ್ಲಾಸ್ಟಿ ಆಗೋದಿಲ್ವೋ, ಯಾವಾಗ ಪೇಷಂಟ್ನ ಇಂಟರ್ವೆನ್ಷನ್ ಆಗೋದಿಲ್ವೋ, ಆವಾಗ ನಾವು ನಮ್ಮ ನಮಗೆ ರೆಫರ್ ಮಾಡ್ತಾರೆ ಫಾರ್ ಹಾರ್ಟ್ ಸರ್ಜರಿ.
ಹಾಂ ಹಾಂ ಇನ್ನು ಈ ಹೃದಯದ ಶ ಶಸ್ತ್ರಚಿಕಿತ್ಸೆ ಎಷ್ಟು ವಿಧಗಳಿವೆ ಇದರಲ್ಲಿ?
ಇದು ಒಂಥರ big it's a very big topic on itself. Heart surgery ಬೇರೆ ಬೇರೆ ಪ್ರಕಾರಗಳಿದ್ದಾವೆ. Starting from commonest heart surgery ಇದ್ದರೆ, ಕಾಮನ್ ನೀವು ಕೇಳಿರ್ಬೋದು, ಬೈಪಾಸ್ ಸರ್ಜರಿ ಅಂದರೆ ಏನು?
ಹೌದು.
ಬೈಪಾಸ್ ಸರ್ಜರಿ ಅಂದರೆ ಕಾಮನ್ ಏನಂದರೆ, ಹಾರ್ಟ್ಗೆ ಮೂರು ಆರ್ಟ್ರಿಗಳು ಸಪ್ಲೈ ಮಾಡ್ತವೆ, ಹಾರ್ಟ್ಗೆ ಬೀಟ್ ಆಗುವಂಥದ್ದು. It gives nutrients, it gives oxygen. ಯಾವಾಗ ಈ ಆರ್ಟ್ರೀಸಲ್ಲಿ ಬ್ಲಾಕೇಜಸ್ ಆಗಿರ್ತವೋ ಆವಾಗ ನಾವು ಆ ಬ್ಲಾಕೇಜಸ್ನ ಬೈಪಾಸ್ ಮಾಡಬೇಕಾಗುತ್ತೆ. ಸೊ ಅದನ್ನು ಸರ್ಜರಿ ಮಾಡಿನ ಬೈಪಾಸ್ ಮಾಡೋಕ್ಕಾಗುತ್ತೆ. ಒಂದು ಅಥವಾ ಎರಡು ಬ್ಲಾಕೇಜಸ್ ಇದ್ದರೆ ಆ್ಯಂಜಿಯೋಪ್ಲಾಸ್ಟಿ ಮಾಡ್ಬೋದು, ಬಟ್ ಮೂರು ಬ್ಲಾಕೇಜಸ್ ಇದ್ದರೆ ಆ್ಯಂಜಿಯೋಪ್ಲಾಸ್ಟಿ ಸಾಧ್ಯತೆ ಆಗೋದಿಲ್ಲ. ಆವಾಗ ನಾವು ಓಪನ್ ಮಾಡಿ ಅದನ್ನು ಪೇಷಂಟ್ ಬಾಡಿಯಿಂದ ಬೇರೆ ಆರ್ಟ್ರೀಸ್ ತಗೊಂಡು ಆ ಬ್ಲಾಕೇಜ್ನ ಬೈಪಾಸ್ ಮಾಡ್ತೀವಿ. ಅದು ಒಂಥರ ಕಾಮನೆಸ್ಟ್ ಸರ್ಜರಿ ಮಾಡುವಂಥದ್ದು. That is called the coronary artery bypass surgery. Next common surgery ನಾವು ಮಾಡೋದಂಥದ್ದು ಅಂದರೆ ವ್ಯಾಲ್ವ್ ರಿಪ್ಲೇಸ್ಮೆಂಟ್. ಹಾರ್ಟ್ ಒಳಗೆ ನಾಲ್ಕು ಪ್ರಕಾರದ ವ್ಯಾಲ್ವ್ ಇರ್ತವೆ. ಅದನ್ನ ಹೆಸರು ಅಂದರೆ mitral valve, aortic valve, pulmonary valve, tricuspid valve. ಈ ವ್ಯಾಲ್ವ್ ಏನಂದರೆ ಬ್ಲಡ್ನ ಮುಂದೆ ಹೋಗಲಿಕ್ಕೆ ಅದು ಒಂಥರ ದ್ವಾರಪಾಲಕ ಥರ ಇರ್ತಾರೆ. ಬ್ಲಡ್ ಒಂದೇ ಡೈರೆಕ್ಷನಲ್ಲಿ ಮುಂದೆ ಪಾಸ್ ಆಗಲಿಕ್ಕೆ ಇದು ವ್ಯಾಲ್ವ್ ಕೆಲಸ ಮಾಡ್ತವೆ. ಕೆಲವು ಸತಿ ವ್ಯಾಲ್ವ್ನ ತುಂಬ ಸಣ್ಣ ಆಗಿದ್ರೆ ಬ್ಲಡ್ ಫ್ಲೋ ಸರಿಯಾಗಿ ಆಗೋದಿಲ್ಲ, ಅಥವಾ ಸರಿಯಾಗಿ ಕೆಲಸ ಮಾಡಲಿದ್ದ ಬ್ಲಡ್ ವಾಪಸ್ ಲೀಕ್ ಆಗುತ್ತೆ. ಆವಾಗ ನಾನು ವ್ಯಾಲ್ವ್ ಓಪನ್ ಹಾರ್ಟ್ ಸರ್ಜರಿ ಮಾಡಿ ವ್ಯಾಲ್ವ್ನ ರಿಪ್ಲೇಸ್ಮೆಂಟ್ ಮಾಡ್ತೀವಿ ಅಥವಾ ವ್ಯಾಲ್ವ್ನ ರಿಪೇರ್ ಮಾಡ್ತೀವಿ. ಅದು ಒಂಥರ next common procedure, valve repair ಅಥವಾ ವ್ಯಾಲ್ವ್ ರಿಪ್ಲೇಸ್ಮೆಂಟ್. ಇದು ಇದಲ್ಲ ಇದಲ್ಲದೆ ನಾವು ಹಾರ್ಟ್ ಒಳಗೆ ಕೆಲವು ಟ್ಯೂಮರ್ಸ್ಗಳು ಕಾಣಿಸ್ಕೊಳ್ತವೆ. ಅದನ್ನು ಮಿಕ್ಸೋಮ್ ಕಾಮ್ ಬಿನೈನ್ ಟ್ಯೂಮರ್ಸ್ ಅಥವಾ ಮೆಲಿಗ್ನೆಂಟ್ ಟ್ಯೂಮರ್ಸ್, ಅದನ್ನು ಕೂಡ ಓಪನ್ ಹಾರ್ಟ್ ಸರ್ಜರಿ ಮಾಡಿನೇ ಆಪರೇಷನ್ ಮಾಡೋಕ್ಕೆ ಮಾಡೋಕ್ಕಾಗುತ್ತೆ. ಅಪಾರ್ಟ್ ಫ್ರಮ್ these, ನಾನು ಆವಾಗಲೇ ಹೇಳಿದ ಪ್ರಕಾರ ಹಾರ್ಟ್ ಆದ ತಕ್ಷಣ ಒಂದು ಬಿಗ್ ವೆಸಲ್ ಬರುತ್ತೆ, ಅಯೋಟಾ. ಅದರಿಂದ ಬೇರೆ ಆರ್ಗನ್ಸ್ಗೆ ಬ್ಲಡ್ ಸಿಗುತ್ತೆ, ಬ್ರೈನ್ ಆಗಲಿ ಅಥವಾ ಇಂಟರ್ನಲ್ ಆರ್ಗನ್ಸ್ ಆಗಲಿ. ಕೆಲವು ಸತಿ ಇದು ಒಂಥರ ಪೈಪ್ ಇದ್ದಾಗೆ, ಎಲಾಸ್ಟಿಕ್ ಪೈಪ್ ಇದ್ದಾಗೆ. ಇದು ಪೈಪ್ ವೀಕ್ ಆಗಿ ಡೈಲೇಟ್ ಆದರೆ ಅದನ್ನು ಅಯೋಟಿಕ್ ಅನ್ಯೂರಿಸಮ್ ಅಂತ ಹೇಳ್ತೀವಿ.
ಇದು ಡೈಲೇಟ್ ಆದಮೇಲೆ ಅದನ್ನು ಅಷ್ಟು ಬ್ಲಡ್ ಪ್ರೆಷರ್ ತಡ್ಕೊಳ್ಳೋ ಶಕ್ತಿ ಇರೋದಿಲ್ಲ, ಅದು ಒಡೆದೋ ಪರಿಸ್ಥಿತಿ ಬರುತ್ತೆ. ಆವಾಗ ನಾವು ಅದನ್ನು ಆಪ್ರೇಷನ್ ಮಾಡಿ ಅದನ್ನು ರೀಪ್ಲೇಸ್ ಮಾಡ್ತೀವಿ. ಅದನ್ನು ಅಯೋರ್ಟಿಕ್ ಅನ್ಯೂರಿಸಮ್ ಸರ್ಜರಿ ಅಂತ ಹೇಳ್ತೀವಿ. ಇದು next common surgery. Last but not the least is ಒಂದು ಹಾರ್ಟ್ ಮಸಲ್ ತುಂಬ ಫೇಲ್ ಆದಾಗ, ಹಾರ್ಟ್ ಪಂಪಿಂಗ್ ಕೆಪಾಸಿಟಿ ತುಂಬ ಕಡಿಮೆ ಆದಾಗ, ಆವಾಗ ಏನಾಗುತ್ತೆ, ಬ್ಲಡ್ಡಲ್ಲಿ ಮೈಯಲ್ಲೆಲ್ಲ ನೀರು ತುಂಬ್ಕೊಂಡಿರುತ್ತೆ, ಪೇಷಂಟ್ ಸ್ವಲ್ಪ ಸ್ವಲ್ಪ ನಡೆದ್ರೂ ಕೂಡ ಉಸಿರಾಡೋಕ್ಕೆ ಕಷ್ಟ ಆಗುತ್ತೆ, ಹಾರ್ಟ್ ಪಂಪಿಂಗ್ ಕೆಪಾಸಿಟಿ ತುಂಬ ಇರೋದಿಲ್ಲ. ಆವಾಗ ಪೇಷಂಟ್ ಅಡ್ಮಿಟ್ ಮಾಡಿ ಪೇಷಂಟ್ನ ಮೆಡಿಸಿನ್ಸ್ ಹಾಕಿ ಪೇಷಂಟ್ನ ಸ್ವಲ್ಪ ಮಟ್ಟಿಗೆ ಇಂಪ್ರೂವ್ಮೆಂಟ್ ಮಾಡೋಕ್ಕಾಗುತ್ತೆ. ಬಟ್ ಯಾವಾಗ ಹಾರ್ಟ್ ಪಂಪಿಂಗ್ ಕೆಪಾಸಿಟಿ ಪೂರ್ತಿ ಹೊಟ್ಟೋಗಿರ್ತೋ ಆವಾಗ ನಾವು ನೆಕ್ಸ್ಟ್ ಫೈನಲ್ ಸ್ಟೇಜ್ ಬಂದಾಗ ಹಾರ್ಟ್ನ ಟ್ರಾನ್ಸ್ಪ್ಲಾಂಟ್ ಮಾಡ್ತೀವಿ.
ಹಾಂ ಹಾಂ
ಬೇರೆ ರೋಗಿಗಳಿಂದ, ಬ್ರೈನ್ ಡೆಡ್ ಆಗಿರೋ ರೋಗಿಗಳಿಂದ ಹಾರ್ಟ್ ತೊಗೊಂಡು ಈ ಪೇಷಂಟ್ಗೆ ಹಾರ್ಟ್ನ ಟ್ರಾನ್ಸ್ಪ್ಲಾಂಟ್ ಮಾಡ್ತೀವಿ.
ಹ್ಞೂ ಹ್ಞೂ
ಇನ್ನು ಕೆಲವು ಟೈಮಲ್ಲಿ ಹಾರ್ಟ್ ಟ್ರಾನ್ಸ್ಪ್ಲಾಂಟ್ ಹಾರ್ಟ್ ಸಿಗದೇ ಇದ್ದಾಗ ಆವಾಗ ಏನು ಮಾಡೋಕ್ಕಾಗುತ್ತೆ, ನಾವು ಇನ್ನೊಂದು ಸ್ಪೆಷಲ್ ಮೆಷಿನ್ಸ್ ಇರ್ತವೆ, that is called the left ventricular assist device.
ಹಾಂ ಹಾಂ
ಈ ಮೆಷಿನ್ನ ಹಾರ್ಟ್ನ ಫಿಕ್ಸ್ ಮಾಡಿದಾಗ ಇದು ಹಾರ್ಟ್ನ ಪಂಪಿಂಗ್ ಫಂಕ್ಷನ್ ಈ ಮೆಷಿನ್ ತಗೊಳುತ್ತೆ.
ಹ್ಞೂ
ಸೊ ಈ ಇದು ಒಂಥರ ಹೈ ಎಂಡ್ ಸರ್ಜರೀಸ್. ಇದು ಎಲ್ಲ ಪ್ರಕಾರದ ಹಾಸ್ಪಿಟ್ಲಲ್ಲಿ ಈ ಫೆಸಿಲಿಟಿ ಇರೋದಿಲ್ಲ. It's only those specialist who repeatedly deal with these surgeries ಮಾಡ್ತೀವಿ.
ಹ್ಞೂ
ಲಾಸ್ಟ್ ಬಟ್ not ದಲ್ಲಿ ಸಣ್ಣ ಮಕ್ಕಳು ಬರುವಂಥದ್ದು ಹಾರ್ಟ್ ಸರ್ಜರೀಸ್, ಹುಟ್ಟಿದಾಗಿಂದ ಬರುವಂಥದ್ದು. ಕೆಲವು ಸತಿ ಹಾರ್ಟಲ್ಲಿ ಹೋಲ್ ಇರ್ಬೋದು ಅಥವಾ ಹಾರ್ಟಲ್ಲಿ ಲಂಗ್ಸ್ಗೆ ಬ್ಲಡ್ ಸಪ್ಲೈ ಕಡಿಮೆ ಆಗಿರ್ಬೋದು, ಸಣ್ಣ ಮಗು ಎಲ್ಲ ಆಕ್ಸಿಜನ್ ಕೊರತೆಯಿಂದ ನೀಲಿ ಬಣ್ಣ ಆಗ್ಬೋದು. ಅದು ಕೂಡ ನಾವು ಇಂಟ್ರಾಕಾರ್ಡಿಯಕ್ ರಿಪೇರ್ ಅಂತ ಸರ್ಜರಿ ಹೇಳ್ತೀವಿ. ಅದು ವೇರಿಯಸ್ ಪ್ರಕಾರ ಸರ್ಜರಿ ಮಾಡ್ತೀವಿ. ಸೊ ಇದೆಲ್ಲ ಕಂಪ್ರೈಸ್ ಮಾಡಿ ಡಿಫ್ರೆಂಟ್ ವೆರೈಟೀಸ್ ಆಫ್ ಸರ್ಜರಿನ ಹಾರ್ಟ್ ಸರ್ಜರಿ ಅಂತ ಮಾಡ್ತೀವಿ.
ಹಾಂ ಹಾಂ ಹಾಗಿದ್ದಲ್ಲಿ ಒಬ್ಬ ರೋಗಿಯಲ್ಲಿ ಯಾವ ರೀತಿಯ ಬ್ಲಾಕ್ ಇದೆ, ಯಾವ ರೀತಿಯ ತೊಂದರೆ ಇದೆ ಅಂತ ನೀವು ದೃಷ್ಟಿಗೆ ತಗೊಂಡು ಅದರ ತಕ್ಕಂತೆ ಓಪನ್ ಹಾರ್ಟ್ ಸರ್ಜರಿ ಮಾಡಬೇಕಾ, ಯಾವ ರೀತಿಯ ಶಸ್ತ್ರಚಿಕಿತ್ಸೆ ನಿರ್ಧಾರ ಮಾಡ್ತೀರಾ?
Exactly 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 right yeah.
ಹಾಂ ಹಾಂ
So ಪ್ರತಿ ಒಬ್ಬ ರೋಗಿ ಫಸ್ಟ್ ಬಂದಿದ್ದ ತಕ್ಷಣ ಅವ್ರು ಫಸ್ಟ್ ಕೇಳೋ ಪ್ರಶ್ನೆ, ಡಾಕ್ಟ್ರೇ ಇದಕ್ಕೆ ಸರ್ಜರಿ ಬಿಟ್ಟರೆ ಬೇರೆ ಪರಿಣಾಮ, ಬೇರೆ ರೀಸನ್ಸ್, ಬೇರೆ ಟ್ರೀಟ್ಮೆಂಟ್ ಇದೆ ಅಲ್ವಾ ಅಂತ.
ಹಾಂ
ಸೊ ಪೇಷಂಟ್ ಫಸ್ಟ್ ನಮ್ಮ ಹತ್ರ ಬಂದಾಗ ಅವರು ಫಿಸಿಷಿಯನ್ ಹತ್ರ ಹೋಗಿರ್ತಾರೆ, ಕಾರ್ಡಿಯಾಲಜಿಸ್ಟ್ ಹತ್ರ ಹೋಗಿರ್ತಾರೆ, ಆಲ್ರೆಡಿ ಡಯಾಗ್ನೋಸ್ ಆಗಿರ್ತಾರೆ. ಸೊ ಪೇಷಂಟ್ಗೆ ಆಲ್ಮೋಸ್ಟ್ ಮನ್ಸಲ್ಲಿ ಗೊತ್ತಿರುತ್ತೆ ಪೇಷಂಟ್ಗೆ ಸರ್ಜರಿ ಬೇಕು, ಆದರೂ ಕೂಡ ಎಲ್ಲ ಒಂದು ಕಡೆ ಸರ್ಜರಿ ಬೇಡ ಅಂತ ಒಂಥರ ಭಯ ಇರುತ್ತೆ.
ಹಾಂ ಹಾಂ
ಸೊ ಆವಾಗ ಎಲ್ಲ ಪೇಷಂಟ್ನ ಕೌನ್ಸಿಲ್ ಮಾಡಿ ಪೇಷಂಟ್ಗೆ ಏನು ಪ್ರಾಬ್ಲಮ್ ಇದೆ ಫಸ್ಟ್ ಹೇಳಿ, ಅದಕ್ಕೆ ಪ್ರಾಬ್ಲಮಿಂದ ಏನು ಪರಿಣಾಮ ಆಗುತ್ತೆ ಅದನ್ನು ಕೂಡ ಕೌನ್ಸಿಲ್ ಮಾಡಿ, ಆ ಪರಿಣಾಮಕ್ಕೆ ವೇರಿಯಸ್ ಟ್ರೀಟ್ಮೆಂಟ್ ಆಪ್ಷನ್ಸ್ ಏನಿದೆ ಅದನ್ನು ಕೂಡ ನಾವು ಪೇಷಂಟ್ಗೆ ಹೇಳ್ತೀವಿ.
ಹ್ಞೂ
ಇರೋದು ಟ್ರೀಟ್ಮೆಂಟ್ ಆಪ್ಷನ್ಸ್ ಇರೋದು ಮೂರೇ, ಒಂದು ಮೆಡಿಸಿನ್, ಅಥವಾ ಸೆಕೆಂಡು ಇಂಟರ್ವೆನ್ಷನ್, ಕಾರ್ಡಿಯಾಲಜಿಸ್ಟ್ ಮಾಡೋವಂಥದ್ದು ಇಂಟರ್ವೆನ್ಷನ್ನು, ಪ್ಲಸ್ ಮೂರನೇದು ಸರ್ಜರಿ.
ಹ್ಞೂ
ಯಾವಾಗ ಫಸ್ಟ್ ಎರಡು ಟ್ರೀಟ್ಮೆಂಟ್ ಆಪ್ಷನ್ಸ್ ಇರೋದಿಲ್ವೋ ಅಥವಾ ಆಗೋದಿಲ್ವೋ ಆವಾಗ ಪೇಷಂಟ್ನ ಸರ್ಜರಿನೇ ಬೇಕಾಗುತ್ತೆ.
ಹ್ಞೂ
ನೆಕ್ಸ್ಟ್ ಕಮಿಂಗ್ ಟು your question, ಯಾರಿಗೆ ಸರ್ಜರಿ ಬೇಕು, ಯಾವ ಯಾರಿಗೆ ಫಸ್ಟ್ ಇಯರ್ ಟ್ರೀಟ್ಮೆಂಟ್ ಆಗೋದಿಲ್ಲ.
ಹ್ಞೂ ಹೌದು.
ಈಗ ಫಸ್ಟ್ ನಾವು ಸರ್ಜರಿ ಹೇಳೋ ಪ್ರಕಾರ ಬೈಪಾಸ್ ಸರ್ಜರಿದಲ್ಲಿ, ಬೈಪಾಸ್ ಸರ್ಜರಿ ಅಂದರೆ ಹಾರ್ಟಲ್ಲಿ ಮೂರು ಆರ್ಟ್ರಿನಲ್ಲಿ ಬ್ಲಾಕ್ ಇದ್ದರೆ ನಾವು ಅದನ್ನು ಬೈಪಾಸ್ ಮಾಡ್ತೀವಿ.
ಹ್ಞೂ ಹ್ಞೂ
ಸೊ ಅದನ್ನು ಕಂಡಿಡೋಕ್ಕೆ ಓನ್ಲಿ ಟೆಸ್ಟ್ ಇರೋದು ಆ್ಯಂಜಿಯೋಗ್ರಾಮ್.
ಹ್ಞೂ
ಸೊ ಆ್ಯಂಜಿಯೋಗ್ರಾಮ್ ಕಾರ್ಡಿಯಾಲಜಿಸ್ಟ್ ಮಾಡಿದ ತಕ್ಷಣ ಅದರಲ್ಲಿ ಮೂರು ಬ್ಲಾಕ್ ಇದ್ದರೆ ಕೂಡ ನಮಗೆ ರೆಫರ್ ಮಾಡ್ತಾರೆ.
ಹ್ಞೂ
ಮೂರು ಬ್ಲಾಕ್ ಇದ್ದರೆ ನಾವು ಮೆಡಿಸಿನಿಂದ ಕ್ಲಿಯರ್ ಆಗೋದಿಲ್ಲ, ಅದನ್ನು ಸ್ಟೆಂಟ್ ಹಾಕಿದರೆ ಲಾಂಗ್ ಟರ್ಮ್ ಉಳಿಯೋದಿಲ್ಲ. ಆವಾಗ ಪೇಷಂಟ್ನ ನಾವು ಇಷ್ಟು ವರ್ಷ ಸ್ಟಡೀಸ್ ಮಾಡಿ ನೋಡಿರೋ ಪ್ರಕಾರ bypass is the only and the best solution for long term results.
ಹ್ಞೂ
Long term ನೋಡಬೇಕಾದ್ರೆ ಬೈಪಾಸ್ is ಉತ್ತಮ.
ಕೆಲವು ಟೈಮಲ್ಲಿ ನಾವು ಬ್ಲಾಕೇಜಸ್ ಅಲ್ದಲೇ ಪೇಷಂಟ್ ಹಾರ್ಟ್ ಪಂಪಿಂಗ್ ಕಡಿಮೆ ಆಗಿರುತ್ತೆ. ಆವಾಗ ಎರಡು ಬ್ಲಾಕ್ ಇದ್ರೂ ಕೂಡ bypass is the best solution. ಕೆಲವು ಸತಿ ಆರ್ಟ್ರೀಸಲ್ಲಿ ಕ್ಯಾಲ್ಸಿಯಂ ಪ್ರಮಾಣ ಜಾಸ್ತಿ ಇದ್ದರೆ ಸ್ಟೆಂಟ್ ಸರಿಯಾಗಿ ಕೂತ್ಕೊಳೋದಿಲ್ಲ. ಸೊ ಆವಾಗ stent will be a difficult one. ಆವಾಗ bypass is the solution for the blockages of the artery. Young patient young patient coming with the blockages in the heart, long term best solution is a bypass surgery. ಆಮೇಲೆ ಮೋಸ್ಟ್ ಆಫ್ the patients ಎಲ್ಲ ಡಯಾಬಿಟಿಕ್ ಇರ್ತಾರೆ, ಅವ್ರು ಡಯಾಬಿಟಿಸ್ ಶುಗರ್ ಕಾಯಿಲೆ ಇರ್ತದೆ. ಅವ್ರಿಗೆ ಕೂಡ ನಾವು ನೋಡಿರೋ ಪ್ರಕಾರ bypass is the best and the only solution. So among the blockages in the heart, block in the artery, bypass is the solution for all this which I have already mention. ಬೇರೆ ಕಾರಣ ವ್ಯಾಲ್ ರಿಪ್ಲೇಸ್ಮೆಂಟ್ ಅಂತ ನಾನು ಮೆನ್ಷನ್ ಮಾಡಿದೆ ಆಗಲೇ. ಸೊ ವ್ಯಾಲ್ ರಿಪ್ಲೇಸ್ಮೆಂಟ್ಗೆ ಎರಡು ಪ್ರಕಾರದ್ದು ಪ್ರಾಬ್ಲಮ್ ಇರ್ತದೆ. ಒಂದು ಐದರ್ ಸಣ್ಣ ಆಗಿರ್ಬೋದು, ಆವಾಗ ಬ್ಲಡ್ ಫ್ಲೋ ಸರಿಯಾಗಿ ಆಗೋದಿಲ್ಲ, ಅಥವಾ ಬ್ಲಡ್ ಫ್ಲೋಗೆ ಲೀಕ್ ವಾಪಸ್ ಲೀಕ್ ಆಗುತ್ತೆ. ಸೊ ಅದಕ್ಕೆ ನಾವು ಫಸ್ಟ್ ಮೆಡಿಸಿನ್ ಕೊಡ್ತೀವಿ. ಮೆಡಿಸಿನ್ ಕೊಟ್ಟಾದ್ಮೇಲೆ ಪೇಷಂಟ್ನ ರುಟೀನ್ ಎಕೋಕಾರ್ಡಿಯೋಗ್ರಫಿ ಮಾಡಿ ಫಾಲೋ ಅಪ್ ಮಾಡ್ತೀವಿ, ಏನಾಗ್ತಿದೆ ವ್ಯಾಲ್ಗೆ ಅಂತ. ಯಾವಾಗ ನಮಗೆ ಎಕೋಕಾರ್ಡಿಯೋಗ್ರಾಮಲ್ಲಿ ಗೊತ್ತಾಗುತ್ತೆ ವ್ಯಾಲ್ ಕೆಲಸ ಮಾಡ್ತಾ ಇಲ್ಲ ಅಥವಾ almost it is on the verge of failing, ಯಾವಾಗ ಪೇಷಂಟ್ಗೆ ಸಿಂಪ್ಟಮ್ ಜಾಸ್ತಿ ಆಗಿದೆ, ಆವಾಗ ಪೇಷಂಟ್ನ ಸರ್ಜರಿ ಮಾಡಬೇಕಾಗುತ್ತೆ. ಸರ್ಜರಿ ಅಲ್ದಲ್ಲೇ ಪೇಷಂಟ್ನ ಇಂಪ್ರೂವ್ಮೆಂಟ್ ಆಗೋದಿಲ್ಲ. ಐದರ್ ನಾವು ವ್ಯಾಲ್ ರಿಪೇರ್ ಮಾಡ್ತೀವಿ ಅಥವಾ ವ್ಯಾಲ್ ರಿಪ್ಲೇಸ್ಮೆಂಟ್ ಮಾಡ್ತೀವಿ. So technically it is not open heart surgery. So because it valves are inside the heart, heart ಒಳಗೆ ಇರ್ತದೆ. ಸೊ ಅದನ್ನು ನಾವು ಓಪನ್ ಮಾಡಿ ಹಾರ್ಟ್ನ ಬ್ಲಡ್ನ ಹಾರ್ಟ್ ಲಂಗ್ ಮಷೀನ್ನ ಹಾಕ್ಬಿಟ್ಟು ವ್ಯಾಲ್ನ ರಿಪೇರ್ ಮಾಡಿ ಮತ್ತೆ ಹಾರ್ಟ್ನ ಸ್ಟಾರ್ಟ್ ಮಾಡ್ತೀವಿ. This is the technical part of the procedure. ಅದಲ್ಲದೆ tumors, surgery is the only solution. Surgery ಬಿಟ್ಟರೆ ಬೇರೆ ಏನು ಕೀಮೋಥೆರಪಿ, ರೇಡಿಯೋಥೆರಪಿ ಹಾರ್ಟಲ್ಲಿ ವರ್ಕ್ ಆಗೋದಿಲ್ಲ, ಸರ್ಜರಿನೇ ವರ್ಕ್ ಆಗುತ್ತೆ. ಆಮೇಲೆ ಅಯೋರ್ಟಿಕ್ ಅನ್ಯೂರಿಸಮ್, ಅಯೋರ್ಟಿಕ್ ಅನ್ಯೂರಿಸಮಲ್ಲಿ ನಾವು ಪೇಷಂಟ್ನ ರುಟೀನ್ಲಿ ಫಾಲೋ ಅಪ್ ಮಾಡಿದಾಗ ಒಂದು ಸೈಜ್ ಅಂತ ಮೆನ್ಷನ್ ಮಾಡ್ತೀವಿ. Aortic size is normally around three to five centimeters. ಯಾವಾಗ ಅದು ಫೈವ್ ಸೆಂಟಿಮೀಟರ್ಗಿಂತ ಜಾಸ್ತಿ ಆಗಿರ್ತೋ ಆವಾಗ ಒಡೆಯೋ ಚಾನ್ಸ್ ಜಾಸ್ತಿ ಇರುತ್ತೆ. ಒಂದ್ಸಲ ಅಯೋರ್ಟಿಕ್ ಅನ್ಯೂರಿಸಮ್ ಒಡೆದೋಗ್ಬಿಟ್ರೆ ಬ್ಲೀಡಿಂಗ್ ಆಗಿ ಪೇಷಂಟ್ಗೆ ಪ್ರಾಣಾಪಾಯ ಆಗುತ್ತೆ. ಸೊ ಆವಾಗ ನಾವು ಸರ್ಜರಿನ ಅಡ್ವೈಸ್ ಮಾಡ್ತೀವಿ. There is no other solution apart from surgery. Okay, so ಇದೆಲ್ಲ ವೇರಿಯಸ್ ಕಾರಣ where the surgery is only solution and surgery is the best solution and the best long term solution ಅದು ಹೇಳ್ಬೋದು.
ಹ್ಮ್ ಹಾಂ ಹಾಂ ಇನ್ನು ಡಾಕ್ಟರ್, ಒಬ್ಬ ವ್ಯಕ್ತಿಗೆ ಶಸ್ತ್ರಚಿಕಿತ್ಸೆ ಬೇಕು ಅಂತ ನಿರ್ಧಾರ ಆದಮೇಲೆ ಶಸ್ತ್ರಚಿಕಿತ್ಸೆಗೆ ಮೊದಲು, ಶಸ್ತ್ರಚಿಕಿತ್ಸೆ ನಡೆಯುವ ಸಮಯದಲ್ಲಿ ಹಾಗೂ ಶಸ್ತ್ರಚಿಕಿತ್ಸೆಯ ನಂತರ ಆ ರೋಗಿ ಹಾಗೂ ಆ ಕುಟುಂಬದವರು ಏನನ್ನ ಅಪೇಕ್ಷೆ ಪಡ್ಬೋದು?
Correct. So that is a very valid question because first ಯಾವಾಗ ಪೇಷಂಟ್ ನಮ್ಮ ಹತ್ರ ಬರ್ತಾರೆ ಅವ್ರಿಗೆ ಆ್ಯಸ್ ನಾನು ಆಲ್ರೆಡಿ ಹೇಳಿರೋ ಪ್ರಕಾರ ಪೇಷಂಟ್ ಗೊತ್ತಿರ್ತಾರೆ ಅವ್ರಿಗೆ ಶಸ್ತ್ರಚಿಕಿತ್ಸೆ ಬೇಕು ಅಂತ. ಸೊ ಅದ್ರ ಪ್ರಕಾರ ನಾವು ಪೂರ್ತಿ ಮಾಹಿ ಮಾಹಿತಿ ಕೊಡ್ತೀವಿ. ಪೇಷಂಟ್ ಬಂದಾಗ ಆಲ್ಮೋಸ್ಟ್ ಡಿಸೈಡ್ ಆಗಿರುತ್ತೆ ಅವ್ರ ಸರ್ಜರಿ ಬೇಕೇ ಬೇಕು ಅಂತ. ಸೊ ನಾವು ಪೇಷಂಟ್ಗೆ ಫಸ್ಟ್ ಡೀಟೇಲ್ ಆಗಿ ಏನು ಕಾಯಿಲೆ ಇದೆ ಅವ್ರಿಗೆ, ಆ ಕಾಯಿಲೆಯಿಂದ ಏನು ಪರಿಣಾಮ ಆಗುತ್ತೆ, ಆಮೇಲೆ ಪರಿಣಾಮ ಆದ ಕೂಡಲೇ ಶಸ್ ಕಮಿಂಗ್ ಟು ಸರ್ಜರಿ, ಸರ್ಜರಿಯಿಂದ ಏನು ಬೆನಿಫಿಟ್ ಆಗುತ್ತೆ, ಏನು ರಿಸ್ಕ್ ಇದೆ, ಆಮೇಲೆ ಸರ್ಜರಿಗೆ ಯಾವಾಗ ರೆಡಿ ಆಗ್ತೀವ ಅಂತ ನಾವೆಲ್ಲ ಫಸ್ಟ್ ವರ್ಕಪ್ ಮಾಡ್ತೀವಿ ಪೇಷಂಟ್ನ.
ಪೇಷಂಟ್ನ ಪ್ರೀವಿಯಸ್ ಮೆಡ್ ಮೇನ್ ಟ್ಯಾಬ್ಲೆಟ್ ತೊಗೊತಾ ಇದ್ದಾರೆ, ಕರೆಕ್ಟಾಗಿ ನೋಡ್ತೀವಿ ಅವ್ರನ್ನ. ಕೆಲವು ಸರಿ ಟ್ಯಾ ಆಪ್ರೇಷನ್ಗೆ ಮುಂಚೆ ಟ್ಯಾಬ್ಲೆಟ್ ಎಲ್ಲ ಸ್ಟಾಪ್ ಮಾಡಬೇಕಾಗುತ್ತೆ. ಬ್ಲಡ್ ಥಿನ್ ಆಗೋ ಟ್ಯಾಬ್ಲೆಟ್ ಪೇಷಂಟ್ ಎಲ್ಲ ಪೇಷಂಟ್ ತೊಗೊತಾ ಇರ್ತಾರೆ, ಅದನ್ನು ಕೆಲವು ಸರಿ ಸ್ಟಾಪ್ ಮಾಡ್ತೀವಿ ಒಂದು ವಾರಗಟ್ಟಲೆ, at least for one seven days.
ಹ್ಮ್
ಆಮೇಲೆ ಪೇಷಂಟ್ನ ಬಾಡಿಯಲ್ಲಿ ಎನಿ ಇನ್ಫೆಕ್ಷನ್ ಇದ್ದರೆ ಕೂಡ ನಾವು ವ್ಯಾಲ್ವ್ ರಿಪ್ಲೇಸ್ ಮಾಡೋಕ್ಕೆ ಸಾಧ್ಯ ಇಲ್ಲ. ಸೊ ಪೇಷಂಟ್ನ ಫಸ್ಟ್ ಕಾಮನ್ಲಿ ಡೆಂಟಲ್ ಚೆಕಪ್ ಕಳಿಸ್ತೀವಿ. ಎನಿ ಡೆಂಟಲ್ ಕೇರೀಸ್ ಇದ್ದರೆ ಇನ್ಫೆಕ್ಷನ್ ಹಾರ್ಟ್ಗೆ ಹರಡೋದು ತುಂಬ ಚಾನ್ಸ್ ಚಾನ್ಸಸ್ ಜಾಸ್ತಿ ಇರ್ತವೆ. ಯೂರಿನ್ ಇನ್ಫೆಕ್ಷನ್ ಆಗಿರ್ಬೋದು, ಲಂಗ್ ಇನ್ಫೆಕ್ಷನ್ ಆಗಿರ್ಬೋದು, ಲಂಗ್ ಫಂಕ್ಷನ್ ಟೆಸ್ಟ್ ಮಾಡ್ತೀವಿ. ಸೊ ಇದೆಲ್ಲ ನಾವು ಔಟ್ ಪೇಷಂಟ್ ಕ್ಲಿನಿಕಲ್ಲಿ ಪೇಷಂಟ್ ಅಸೆಸ್ ಮಾಡ್ತೀವಿ, ಪೇಷಂಟ್ ಸರ್ಜರಿಗೆ ಫಿ ಫಿಟ್ ಆಗಿದ್ದಾರೋ ಇಲ್ವೋ ಅಂತ. ಸೊ ಇದಾದಮೇಲೆ ನಂತರ ಪೇಷಂಟ್ ಅಡ್ಮಿಟ್ ಮಾಡಿ ಮಾಡಿದ ತಕ್ಷಣ ಅಡ್ಮಿಟ್ ಆದಮೇಲೆ ಪೇಷಂಟ್ಗೆ ನಾವು ಬೇರೆ ಎಲ್ಲ ಬೇರೆ ಆರ್ಗನ್ಸ್ ಎಲ್ಲ ಕೆಲಸ ಮಾಡ್ತಿದ್ದಾರೋ ಅಂತ ಟೆಸ್ಟ್ ಮಾಡ್ತೀವಿ. ಸೊ ಯಾಕೆಂದರೆ ಪೇಷಂಟ್ಗೆ ಬರುವಂಥದ್ದು ಹಾರ್ಟಿಂದ ಪ್ರಾಬ್ಲಮ್ ಆಗಿದ್ದು, ಹಾರ್ಟ್ ಅಲ್ದಲೇ ಕಿಡ್ನಿ ಸರಿಯಾಗಿ ಕೆಲಸ ಮಾಡ್ತಿದ್ಯಾ ಅಥವಾ ಲಿವರ್ ಸರಿಯಾಗಿ ಕೆಲಸ ಮಾಡ್ತಿದ್ಯಾ, ಬ್ರೈನ್ಗೆ ಬ್ಲಡ್ ಸಪ್ಲೈ ಸರಿಯಾಗಿ ಹೋಗ್ತಾ ಇದೆಯಾ, ಕೊಲೆಸ್ಟ್ರಾಲ್ ಹೇಗಿದೆ, ಬೇರೆ ಇನ್ಫೆಕ್ಷನ್ ಇದೆ, ಇದೆಲ್ಲ ಟೆಸ್ಟ್ ಮಾಡಿಕೊಂಡು ಒಂದು ಸಲ ಫಿಟ್ನೆಸ್ ಎಲ್ಲ ಅಸೆಸ್ ಆದಮೇಲೆ ಪೇಷಂಟ್ನ ಸರ್ಜರಿಗೆ ಒಳಪಡಿಸ್ತೀವಿ.
ಹ್ಮ್
ಸೊ ಸರ್ಜರಿ ಆದಮೇಲೆ patient surgery during surgery patient anaesthesia ಇರ್ತಾರೆ, ಪೇಷಂಟ್ಗೆ ಏನು ಅರಿವು ಇರೋದಿಲ್ಲ. ಸೊ ಪೇಷಂಟ್ ಯಾವಾಗ ಗೊತ್ತಾಗೋದು ಪೇಷಂಟ್ I C U ಒಳಗೆ ಬಂದಾಗ.
ಹ್ಮ್
So patient I C U ಬಂದಾಗ ಇದೆಲ್ಲ ನಾವು ಪುಷ್ ಮುಂಚೆ ಹೇಳಿಲ್ಲ ಅಂದರೆ ಪೇಷಂಟ್ ತುಂಬ ಭಯ ಪಟ್ಕೊಂಡಿರ್ತಾರೆ. ಯಾಕೆಂದರೆ ಅವ್ರಿಗೆ ವೇರಿಯಸ್ ಮಾನಿಟ್ರಿಂಗ್ ಲೈನ್ಸ್ ಇರುತ್ತೆ, ಬಿ ಪಿ ಮಾನಿಟ್ರಿಂಗ್ ಲೈನ್ಸ್ ಆಗಲಿ ಅಥವಾ ಪೇಷಂಟ್ಗೆ ಯೂರಿನ್ ಮೆಷರ್ ಮಾನಿಟ್ರಿಂಗ್ ಲೈನ್ಸ್ ಆಗಲಿ. ಸೊ ಪೇಷಂಟ್ಗೆ ಪೇನ್ ರಿಲೀಫ್ ಎಲ್ಲ I C ಯುದಲ್ಲೇ ನಾವು ತಕ್ಷಣ ಕೊಡ್ತೀವಿ. I C ಯುದಲ್ಲಿ ಅವ್ರು ಒಂದೆರಡು ದಿವಸ ಆದಮೇಲೆ ವಾರ್ಡಿಗೆ ಹೋಗಿ ಒನ್ ಟೂ ತ್ರೀ ಡೇಸ್ ಆದಮೇಲೆ we we make sure that patient ಎಲ್ಲ before get getting discharge patient ಎಲ್ಲ ಚೆನ್ನಾಗಿ ಪೇನ್ ಕಂಟ್ರೋಲ್ ಆಗಿದೆಯಾ, ಪೇಷಂಟ್ಗೆಲ್ಲ ಬ್ಲ ಬ್ಲಡ್ ಟೆಸ್ಟ್ ಎಲ್ಲ ಕರೆಕ್ಟಾಗಿದೆಯಾ, ಪೇಷಂಟ್ ಎಲ್ಲ ನಡೀತಾ ಇದ್ದಾರಾ, ಪೇಷಂಟ್ ಎಲ್ಲ ಊಟ ಸರಿಯಾಗಿ ಮಾಡ್ತಾ ಇದ್ದಾರಾ, ಪೇನ್ ಕಂಟ್ರೋಲ್ ಇದೆಯಾ, ಇದೆಲ್ಲ ನೋಡ್ಕೊಂಡು ಐದನೇ ಅಥವಾ ಆರನೇ ದಿವಸಕ್ಕೆ ಪೇಷಂಟ್ ಡಿಸ್ಚಾರ್ಜ್ಗೆ ರೆಡಿ ಆಗ್ತಾರೆ. ಸೊ ಇದೆಲ್ಲ ಪ್ರೀ, ಡ್ಯೂರಿಂಗ್ ಆ್ಯಂಡ್ ಪೋಸ್ಟ್ ಸರ್ಜರಿನ ಕೇರ್ ತೊಗೊಂಡು ಪೇಷಂಟ್ನ ಫುಲ್ ಡೀಟೇಲ್ಸ್ ಎಲ್ಲ ಔಟ್ ಪೇಷಂಟ್ ಕ್ಲಿನಿಕಲ್ಲೇ ಕೊಡ್ತೀವಿ. ಇದೆಲ್ಲ ಕೊಟ್ಟಿದ್ಮೇಲೆ ಏನಾಗುತ್ತೆ, ಪೇಷಂಟ್ ಮೆಂಟಲಿ ಪ್ರಿಪೇರ್ ಆಗ್ತಾರೆ. ಇದೆಲ್ಲ ನಮಗೆ for the five days this is what ನಾವು ಇದನ್ನೇ ಮಾಡ್ತೀವಿ, ಆಪ್ರೇಷನ್ ಆದಮೇಲೆ this is what I am going to expect, ಇದೆಲ್ಲ ಪೇಷಂಟ್ನ ಮಾಹಿತಿ ಕೊಟ್ಟಾದ ತಕ್ಷಣ ನಾವು ಸರ್ಜರಿಗೆ ಒಳಪಡಿಸ್ತೀವಿ.
ಹಾಂ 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 ಇನ್ನು ಡಾಕ್ಟರ್, ಮುಖ್ಯವಾಗಿ ಹೇಳೋದಾದರೆ ಈ ಶಸ್ತ್ರಚಿಕಿತ್ಸೆಯಿಂದ ನಮ್ಮ ರೋಗಿಗಳಿಗೆ ಯಾವ ರೀತಿಯ ಉಪಯೋಗಗಳಾಗತ್ತೆ?
ಕರೆಕ್ಟ್.
ಒಂದು ನೀವು ಆಲ್ರೆಡಿ ಹೇಳಿದ್ರಿ ಇದೇ ಬೆಸ್ಟ್ ಸೊಲ್ಯೂಷನ್ ಲಾಂಗ್ ಟರ್ಮಲ್ಲಿ ಅಂತ, ಇನ್ನು ಯಾವ್ಯಾವ ರೀತಿ ಬೆನಿಫಿಟ್ಸ್?
ಹಾರ್ಟ್ ಸರ್ಜರಿಯಿಂದ ಉಪಯೋಗ ಅಂಥದ್ದು ಮೂರು ಪ್ರಕಾರ ಪೇಷಂಟ್ ಇರ್ತವೆ. ಒಂದು, ತುಂಬ ಸಿಮ್ಟಮ್ಸ್ ಇದ್ದಾಗ ಪೇಷಂಟ್ಗೆ ಸ್ವಲ್ಪ ನಡೆದ್ರೆ ಕೂಡ ಉಸಿರಾಡೋಕ್ಕೆ ಕಷ್ಟ ಆಗುತ್ತೆ, ಅಥವಾ ಸ್ವಲ್ಪ ನಡೆದ್ರೆ ಪೇಷಂಟ್ಗೆ ಚೆಸ್ಟ್ ಪೇನ್ ಆಗುತ್ತೆ, ತುಂಬ ಸುಸ್ತಾಗಿರೋದುಂಟು, ಆ ಪೇಷಂಟ್ಗೆ ಕೆಲವು ಸರಿ ಸ್ಟ್ರೋಕ್ ಆಗಿರೋದುಂಟು ಹಾರ್ಟ್ ಹಾರ್ಟ್ ಒಳಗೆ ಕ್ಲಾಟ್ ಇರೋ ಇರೋದ್ರಿಂದ. ಇದೆಲ್ಲ ಸಿಮ್ಟಮ್ಯಾಟಿಕ್ ಹಾರ್ಟ್ ಸರ್ಜರಿ ಆದ ತಕ್ಷಣ within one to two months ಎಲ್ಲ ಇಂಪ್ರೂವ್ಮೆಂಟ್ ಆಗುತ್ತೆ. ಸೊ ಪೇಷಂಟ್ಗೆ ಸಿಮ್ಟಮ್ಯಾಟಿಕ್ ಇಂಪ್ರೂವ್ಮೆಂಟ್ ಡೆಫಿನೆಟ್ಲಿ ಆಗುತ್ತೆ. ಹಾರ್ಟ್ ಸರ್ಜರಿ ಆದಮೇಲೆ ಪೇಷಂಟ್ ಎಲ್ಲ ಕೆಲಸ ಏನೋ ಇದು ಪ್ರಾಬ್ಲಮ್ ಆಗೋದಕ್ಕಿಂತ ಮುಂಚೆ ಮಾಡ್ತಿದ್ರು ಎಲ್ಲನೂ ಈಸಿಲಿ ಮಾಡ್ಬೋದು after a period of two months of rest. That is called the symptomatic improvement.
ಸೆಕೆಂಡ್ ಕ್ಯಾಟಗರಿ ಬಂದ್ಬಿಟ್ಟು ನಾವು ಪ್ರೋಗ್ನಾಸ್ಟಿಕ್ ಇಂಪ್ರೂವ್ಮೆಂಟ್ ಅಂತ ಹೇಳ್ತೀವಿ. ಈಗ ಕೆಲವು ಪೇಷಂಟ್ ಎಲ್ಲ ಬರೀ ಹೆಲ್ತ್ ಚೆಕ್ ಮಾಡ್ಕೊಂಡಿರ್ತಾರೆ. ಹೆಲ್ತ್ ಚೆಕ್ಕಲ್ಲಿ ಟೆಸ್ಟ್ ಎಲ್ಲ ಮಾಡ್ತಾರೆ. ಆ ಟೆಸ್ಟಲ್ಲಿ ನಮ್ಗೆ ಗೊತ್ತಾಗುತ್ತೆ ಪೇಷಂಟ್ಗೆ ಸಿವಿಯರ್ ಹಾರ್ಟ್ ಪ್ರಾಬ್ಲಮ್ ಇದೆ, ಬಟ್ ಪೇಷಂಟ್ಗೆ ಏನೂ ಸಿಂಪ್ಟಮ್ ಇರೋದಿಲ್ಲ. ಅವ್ರಿಗೆ ನಾವು asymptomatic patient category of patient ಹೇಳ್ತೀವಿ. ಸೊ ಅವ್ರಿಗೆ ಕೂಸ್ಕೊಂಡು ಪೇಷಂಟ್ ವ್ಯಾಲಿಡ್ ಕ್ವಶನ್ ಅಂದರೆ, ಡಾಕ್ಟರ್ ನಾವು ಯಾಕೆ ಸರ್ಜರಿ ಮಾಡಿಸ್ಕೋಬೇಕು, ನಮ್ಗೆ ಏನು ಸಿಂಪ್ಟಮ್ಸ್ ಇಲ್ಲ, ಯಾಕೆ ಮಾಡಿಸ್ಬೇಕು? ಸೊ ನಾವು ಅದನ್ನು ಆ ಕ್ಯಾಟಗರಿ ಆಫ್ ಪೇಷಂಟ್ನ ಬೇರೆ ಸಿವಿಯರಿಟಿ ಆಫ್ the disease ನೋಡ್ಕೊಂಡು ಪ್ರೋಗ್ನೋಸ್ಟಿಕೇಟ್ ಮಾಡ್ತೀವಿ. ಈ ಪೇಷಂಟ್ನ ಹಾಗೆ ಬಿಟ್ಟರೆ the chances of major problem is very high.
Hmm
Surgery ಮಾಡಿದ್ಮೇಲೆ ಪೇಷಂಟ್ನ ಲಾಂಜಿವಿಟಿ, ಪೇಷಂಟ್ನ ಲೈಫ್ ಪ್ರೊಲಾಂಗ್ ಮಾಡ್ಬೋದು. The life they can live up to the whole life. That is advantage, what is called the prognostic advantage. ಅವ್ರದ್ದು ಲೈಫ್ ಪ್ರೊಲಾಂಗ್ ಮಾಡ್ಬೋದು. ಮೂರನೇದು ಲೈಫ್ ಸೇವಿಂಗ್.
ಹ್ಮ್
ಲೈಫ್ ಸೇವಿಂಗ್ ಅಂದರೆ ಪೇಷಂಟ್ ಎಮರ್ಜೆನ್ಸಿಯಾಗಿ ಬರ್ತಾರೆ, ಸಡನ್ನಾಗಿ massive heart attack or sometimes ಹಾರ್ಟಲ್ಲಿ heart ಅಟ್ಯಾಕಿಂದ heart ಒಳಗೆ ಹೋಲ್ ಆಗಿರುತ್ತೆ. ಆವಾಗ ಪೇಷಂಟ್ ತುಂಬ ಬಿ ಪಿ ಕಡಿಮೆ ಆಗಿರುತ್ತೆ, ಪೇಷಂಟ್ನ ಆಲ್ಮೋಸ್ಟ್ ಪ್ರಾಣ ಉಸಿರಾಡೋಕ್ಕೆ ಕಷ್ಟ ಆಗುತ್ತೆ, ಪೇಷಂಟ್ ವೆಂಟಿಲೇಟಲ್ಲಿ ಇರ್ತಾರೆ, ಕಿಡ್ನಿ ಸ್ವಲ್ಪ ಫೇಲ್ ಆಗಿರುತ್ತೆ, ಪೇಷಂಟ್ಗೆ ಅಯೋರ್ಟಿಕ್ ಅನ್ಯೂರಿಸಮ್ ನಾನು ಹೇಳಿದ್ನಲ್ಲ ಅಯೋರ್ಟಾ ಅಂತ, ಅದು ಬಿ ಬಿ ಪಿ ಜಾಸ್ತಿ ಆಗಿ ಅದರಲ್ಲಿ ಲೇಯರ್ಸಲ್ಲಿ ತುಂಬ ಡಿಸೆಕ್ಷನ್ ಅಂತ ಆಗಿರುತ್ತೆ.
ಹೌದು.
So almost in the verge of rupturing, ಆ ಥರ ಪೇಷಂಟ್ ಕೂಡ ಬರ್ತಾರೆ. ಆವಾಗ ಪೇಷಂಟ್ ಬಿ ಪಿ ತುಂಬ ಕಡಿಮೆ, ಆವಾಗ ನಾವು ಸರ್ಜರಿ ಮಾಡೋದು it is a life saving to the patient.
ಹ್ಮ್
ನಾವು ಸರ್ಜರಿ ಮಾಡಲಿಲ್ಲ ಅಂದರೆ patient will not going to survive in the next twenty four hours. So that is advantage of these three kind of advantages. So ಮೂರು ಕ್ಯಾಟಗರಿ ಪೇಷಂಟ್ ನಾವು day in and day out ನೋಡ್ತಾ ಇರ್ತೀವಿ.
ಆಹಾ. ಇನ್ನು ಈ ರೋಗಿಗಳಲ್ಲಿ ಆಗಬಹುದಾದಂತಹ ಅಡ್ಡ ಪರಿಣಾಮಗಳು ಅಥವಾ ಅಪಾಯ ಯಾವ ರೀತಿಯದ್ದು?
Very valid question. ಈಗ ಪೇಷಂಟ್ ಬರೋವಂಥದ್ದು ಫಸ್ಟ್ ಕೇಳೋವಂಥ risk of doctor surgery risk ಏನು ಅಂತ.
ಹಾಂ.
ಸೊ ನಾವು ಫಸ್ಟ್ ಹೇಳ್ತೀವಿ more than the surgery risk, what is the risk of not doing surgery. ಈಗ ಈ ಕರೆಂಟ್ ಲಾಸ್ಟ್ ಟ್ವೆಂಟಿ ಇಯರ್ಸಲ್ಲಿ ಟೆಕ್ನಾಲಜಿ ಇಷ್ಟೊಂದು ಇಂಪ್ರೂವ್ಮೆಂಟ್ ಆದಮೇಲೆ ನಾವು surgery bypass surgery, you will believe it not, is less than one percent, which is which is very good. Uh, in the last, uh, if you compare thirty years back, uh, surgery risk was very high. Now it is less than one percent. Open heart surgery, valve replacement, risk is almost less than four to five percent. In uh, ಬೇರೆ ನೋಡಿದ್ರೆ risk uh, without surgery, the risk of him having a major problem is more than fifty percent. So always I tell the patient to compare the risk uh, with surgery, without surgery. Surgery ಮಾಡಿದ್ರೆ ಎಷ್ಟು ರಿಸ್ಕ್ ಇರುತ್ತೆ, ಸರ್ಜರಿ ಮಾಡದೇ ಇದ್ರೆ ರಿಸ್ಕ್ ಎಷ್ಟು ರಿಸ್ಕ್ ಇರುತ್ತೆ, that we should compare, not looking at the one percent risk. ಈ ಡಾಕ್ಟರ್ ಪೇಷಂಟ್ ಹೇಳ್ತಾರೆ, ಡಾಕ್ಟರ್ ಇಲ್ಲ ನಮ್ಗೆ ಹಂಡ್ರೆಡ್ ಪರ್ಸೆಂಟ್ ಚೆನ್ನಾಗಾಗಬೇಕು. There is no surgery in the world which is hundred percent risk free.
Hmm
So risk ಏನಾಗುತ್ತೆ ಹಾರ್ಟ್ ಸರ್ಜರಿ ಮಾಡಬೇಕಾದ್ರೆ, ಒಂದು ಬ್ಲೀಡಿಂಗ್ ರಿಸ್ಕ್ ಆಗಿರ್ಬೋದು. ನಾವು ಹಾರ್ಟ್ ಸರ್ಜರಿ ಮಾಡಬೇಕಾದ್ರೆ ಬ್ಲಡ್ ಥಿನ್ನಿಂಗ್ ಇಂಜೆಕ್ಷನ್ ಕೊಡ್ತೀವಿ. ಕೆಲವು ಸತಿ ಇಂಜೆಕ್ಷನ್ ಎಫೆಕ್ಟ್ ಜಾಸ್ತಿ ಆಗಿರುತ್ತೆ, ಪೇಷಂಟ್ನ ಸ್ವಲ್ಪ ರಕ್ತಸ್ರಾವ ನಾರ್ಮಲ್ಗಿಂತ ಹೆಚ್ಚಾಗ್ಬೋದು, and risk is around five to ten percent.
ಹ್ಮ್
ಕೆಲವು ಸತಿ ಆಪ್ರೇಷನಲ್ಲಿ ಕ್ಯಾಲ್ಶಿಯಮ್ ಎಲ್ಲ ಡೆಪಾಸಿಟ್ ಎಲ್ಲ ಬ್ರೈನ್ ಹೋಗಿ ರಿಸ್ಕ್ ಆಫ್ ಸ್ಟ್ರೋಕ್ ಆಗ್ಬೋದು, and risk of stroke for routine surgery is less than five percent.
Hmm
ಕಿಡ್ನಿ ಫಂಕ್ಷನ್ ಸ್ವಲ್ಪ ಕಡಿಮೆ ಆಗ್ಬೋದು, ಅಥವಾ ಕಿಡ್ನಿ ಆಪ್ರೇಷನ್ ಟೈಮಲ್ಲಿ ಲಂಗ್ ಫಂಕ್ಷನ್ ಸ್ವಲ್ಪ ಲಂಗ್ ಕೊಲ್ಯಾಪ್ಸ್ ಚಾನ್ಸಸ್ ಇರ್ಬೋದು. And last but not the least, infection risk.
Hmm
Okay, so these are the major risk from happening of any cardiac surgery. But if you combine all the risk, it is less than five percent.
Less than five percent. ಇನ್ನು ಸಾವಿನ ದವಡೆಯಿಂದ ಎಷ್ಟು ಪರ್ಸೆಂಟೇಜ್ ರೋಗಿಗಳನ್ನು ನೀವು ಸೇವ್ ಮಾಡೋದಕ್ಕೆ ಸಾಧ್ಯ ಆಗತ್ತೆ?
Exactly right. ಇದು last category of the patient ಹೇಳಿದ್ನಲ್ಲ, ಪೇಷಂಟ್ ಲೈಫ್ ಸೇವಿಂಗ್ ರಿಸ್ಕ್ ಅಂತ ಹೇಳ್ತೀವಿ. ಇದು ಕೆಲವು ಸತಿ ನಾವು ಅಯೋರ್ಟಿಕ್ ಡೈಸೆಕ್ಷನ್ ಆಗಲಿ, ಅಥವಾ ಹಾರ್ಟ್ ಒಳಗೆ ಹಾರ್ಟ್ ಅಟ್ಯಾಕಿಂದ ಹೋಲ್ ಆಗಲಿ, ಅಥವಾ ಹಾರ್ಟ್ ಪೂರ್ತಿ ರಪ್ಚರ್ ಆಗಿದ್ರಾಗಲಿ, ನಾವು ಆಪ್ರೇಷನ್ ಮಾಡಿಲ್ಲ ಅಂದರೆ patient hundred percent patient will die.
Hmm
If you oper if you operate on these patient, surgery risk ಜಾಸ್ತಿ ಇದ್ರೂ ಕೂಡ there are set of patient around fifty to sixty percent ನ ಪೇಷಂಟ್ನ ಉಳಿಸ್ಬೋದು.
ವಾ
ಇದು ಲೈಫ್ ಸೇವಿಂಗ್ ಸರ್ಜರಿ.
ಹ್ಮ್
ನಾವು ಬೇರೆ ಟೈಮಲ್ಲಿ ನಾವು ಕೆಲವು ಸತ ಭಾಳ ನಮಗೆ ಬೇಜಾರಾಗುತ್ತೆ, ಪೇಷಂಟ್ನ ಬೈಪಾಸ್ ಸರ್ಜರಿ ಅಂತ ಲಿಸ್ಟ್ ಆಗಿರ್ತಾರೆ, ಬಟ್ ಪೇಷಂಟ್ ವೇಟಿಂಗ್ ಪೀರಿಯಡಲ್ಲಿ patient has a massive heart attack and die. So this also happen. So the right time of surgery is very important.
ಹಾಂ
And patient ಹೇಳ್ತಾರೆ, ಇಲ್ಲ ಡಾಕ್ಟರ್, ನಾನು ಚೆನ್ನಾಗಿದ್ದೀನಿ, ನಾನು ಟೂ ಮಂತ್ಸ್ ಆದಮೇಲೆ ಬರ್ತೀನಿ. But that is not the that is not the solution. ನಾವು ಆ್ಯಂಜಿಯೋಗ್ರಫಿ ನೋಡಿದಾಗ ಪೇಷಂಟ್ಗೆ ಟೈಟ್ ಕ್ರಿಟಿಕಲ್ ಬ್ಲಾಕ್ ಇರುತ್ತೆ. So these are the patients who wait for two months, they do not make it for the surgery.
Hmm
So ಅದಕ್ಕೆ ನಾವು ಎಲ್ಲ ಪೇಷಂಟ್ನ ನೋಡಿದ ತಕ್ಷಣ ಪೇಷಂಟ್ ಪೇಷಂಟ್ ಡೀಟೇಲಾಗಿ ನೋಡಿದ್ಮೇಲೆ, ಪೇಷಂಟ್ನ ಎಕೋಕಾರ್ಡಿಯೋಗ್ರಾಮ್, ಹಾರ್ಟ್ ಫಂಕ್ಷನ್ ನೋಡಿದ್ಮೇಲೆ, ಆ್ಯಂಜಿಯೋಗ್ರಫಿ ನೋಡಿದ್ಮೇಲೆ ನಾವು ರಿಸ್ಕ್ ಸ್ಟ್ರಾಟಿಫೈ ಮಾಡಿ ಎಷ್ಟು ಅರ್ಜೆಂಟ್ ಇದೆ ಪೇಷಂಟ್ಗೆ ಅದನ್ನು ಎಕ್ಸ್ಪ್ಲೇನ್ ಮಾಡ್ತೀವಿ.
ಹಾಂ ಹಾಂ ಇನ್ನು ಡಾಕ್ಟರ್, ಶಸ್ತ್ರಚಿಕಿತ್ಸೆಯ ನಂತರ ಆರೈಕೆ ಅಥವಾ ಈ ಪುನರ್ವಸತಿ ಸಮಯ ಅವಧಿ ಏನಿದೆ, ಈ ಸಮಯದಲ್ಲಿ ರೋಗಿಯ ಜವಾಬ್ದಾರಿ ಅಥವಾ ಪೇಷಂಟ್ ಯಾವ ರೀತಿಯ ಜವಾಬ್ದಾರಿಯನ್ನು ವಹಿಸ್ಕೋಬೇಕು ಹಾಗೂ ಕುಟುಂಬದವರು ಯಾವ ರೀತಿ ಇವರಿಗೆ ಸಪೋರ್ಟ್ ಮಾಡಬೇಕು?
It's a very good question actually. Patient ಏನು ತಿಳ್ಕೊಡ್ತಾರೆ, ಆಪ್ರೇಷನ್ ಆಯಿತು, ಮುಗೀತು ಎಲ್ಲ, ನಾವು ಮುಂಚೆ ನಾವು ಮೊದಲ ಥರ ಎಲ್ಲ ಕೆಲಸ ಮಾಡ್ಬೋದು ಅಂತ. ಅವ್ರಿಗೆ ಹೇಳೋದು ನಾವು ಇಷ್ಟೇ, ಆಪ್ರೇಷನ್ ಮಾಡಿದ್ದು ಬರೀ ನಾವು ಒಂಥರ ರಿಪೇರಿ ಮಾಡ್ದಂಗೆ, ಪ್ಲಂಬಿಂಗ್ ಕೆಲಸ ಮಾಡ್ದಂಗೆ. ಮತ್ತೆ ನೀವು ರಿಸ್ಕ್ ಫ್ಯಾಕ್ಟರ್ಸ್ ಎಲ್ಲ ಹಾಗೇ ಇದ್ದರೆ, ಅಥವಾ ಪ್ರೀವಿಯಸ್ಲಿ ನಾವು ಪ್ರೀವಿಯಸ್ ಲೈಫ್ ಸ್ಟೈಲ್ಗೆ ಹೋದರೆ, ನಾವು ಮತ್ತೆ ನಾವು ಏನು ಬೈಪಾಸ್ ಜಾಯಿನ್ ಮಾಡಿರ್ತೀವಿ ಅದರಲ್ಲೂ ಕೂಡ ಸೇಮ್ ಪ್ರಾಬ್ಲಮ್ ಆಗುತ್ತೆ. So it is very important, surgery ಆದಮೇಲೂ ಕೂಡ ರಿಸ್ಕ್ ಫ್ಯಾಕ್ಟರ್ಸ್ನ ಕಂಟ್ರೋಲ್ ಮಾಡೋದು ತುಂಬ ಇಂಪಾರ್ಟೆಂಟ್. ರಿಸ್ಕ್ ಫ್ಯಾಕ್ಟರ್ಸ್ ಅಂದರೆ ಏನು? ಒಂದು ಶುಗರ್ ಕಂಟ್ರೋಲ್, ಡಯಾಬಿಟೀಸ್ನ ಕಂಟ್ರೋಲಾಗಿ ಇಟ್ಕೊಬೇಕು. ಬ್ಲಡ್ ಪ್ರೆಷರ್ ಕಂಟ್ರೋಲ್, ಆ ಬ್ಲಡ್ ಪ್ರೆಷರ್ ರಿಪೀಟೆಡ್ ಮಾನಿಟ್ರಿಂಗ್ ಮಾಡಿ ಬ್ಲಡ್ ಪ್ರೆಷರ್ನ ಕರೆಕ್ಟ್ ಕಂಟ್ರೋಲಾಗಿ ಇಟ್ಕೊಬೇಕು. ಕೊಲೆಸ್ಟ್ರಾಲ್ ಕಂಟ್ರೋಲ್, ಯಾಕೆಂದರೆ ಬ್ಲಾಕ್ಸ್ ಆಗೋದು mainly because of high cholesterol. So ಈ ಮೂರು ಇಂಪಾರ್ಟೆಂಟ್ ರಿಸ್ಕ್ ಫ್ಯಾಕ್ಟರ್ಸ್ನ ಕಂಟ್ರೋಲಾಗಿ ಇಟ್ಕೊಂಡಿರ್ಬೇಕು. ಪೇಷಂಟ್ನ ನಾವು ಎಕ್ಸಸೈಸ್ ಮಾಡಿ ಅಥವಾ ಲೈಟ್ ವಾಕಿಂಗ್ ಮಾಡಿ ಅಂತ ಹೇಳ್ತೀವಿ. ಭಾಳ ಪೇಷಂಟ್ ಎದುರ್ಕೋತಾರೆ, ಆಪ್ರೇಷನ್ ಆದ ತಕ್ಷಣ ನಾವು ಡಾಕ್ಟರ್ನ ವಾಕ್ ಮಾಡ್ಬೋದಾ, ಮೆಟ್ಲು ಹತ್ಬೋದಾ? Yes, you can do all this. In fact before getting discharge, hospital discharge ಆಗೋಕ್ಕಿಂತ ಮುಂಚೆನೇ ನಾವು ಪೇಷಂಟ್ನ ವಾಕ್ ಮಾಡಿಸ್ತೀವಿ. Our physiotherapist make sure that patient climb the stairs.
ಹ್ಮ್
ಆ ಜನಕ್ಕೆ ಆ ಫಿಯರ್ ಹೋಗುತ್ತೆ.
ಹ್ಮ್
Second most important question patient ask, doctor ನಾವು ರೆಸ್ಟ್ ಎಷ್ಟು ತಿಂಗ್ಳು ತೊಗೊ ಆರು ತಿಂಗಳು ತೊಗೊಬೇಕಾ? No, that is not the solution. ಈಗ ಪ್ರೆಸೆಂಟ್ ಟೆಕ್ನಾಲಜಿ ಆಗಿದ್ರಿಂದ ಹಾರ್ಟ್ ಸರ್ಜರಿ ಆದಮೇಲೆ at least rest we advise for a period of eight weeks, six to eight weeks. ಯಾಕೆ ಅಂತಂದರೆ ನಾವು ಆಪ್ರೇಷನ್ ಮಾಡೋದು ಈಗ ಬೋನ್ ಕಟ್ ಮಾಡಿಕೊಂಡು ಒಳಗೆ ಹಾರ್ಟ್ ನಾವು ಏನೇ ಮಾಡ್ತೀವಿ ಅದನ್ನು within a week ten days heal ಆಗಿರುತ್ತೆ. ನಾವು ಏನು ರೆಸ್ಟ್ರಿಕ್ಷನ್ ಕೊಡ್ತೀವೋ because of the bone healing. ನಾವು ಹೇಗೆ ಫ್ರಾಕ್ಚರ್ ಆದಮೇಲೆ ನಾವು ಸ್ಪ್ಲಿಂಟ್ ಆಗಿ ಏಯ್ಟ್ ವೀಕ್ಸಲ್ಲಿ ವೇಟ್ ಮಾಡ್ತೀವಿ, ಅದೇ ಪ್ರಕಾರ ನಾವು ಹೀಲಿಂಗ್ ಆಫ್ this ಬೋನ್ ಮಾಡಲಿಕ್ಕೆ ಏಯ್ಟ್ ವೀಕ್ಸ್ ರೆಸ್ಟ್ರಿಕ್ಷನ್ ಅಂತ ಹೇಳ್ತೀವಿ.
ಹ್ಮ್
ರೆಸ್ಟ್ರಿಕ್ಷನ್ ಅಂದರೆ ಏನು? ಭಾರ ಎತ್ತೋಂಗಿಲ್ಲ, ಪೇಷಂಟ್ನ ಪುಷ್ ಆ್ಯಂಡ್ ಪುಲ್ ಮಾಡೋಂಗಿಲ್ಲ, ಎದೊಳ್ಬೇಕಾದ್ರೆ ಸ್ವಲ್ಪ ವೆರಿ ಕೇರ್ಫುಲ್ ಆಗಿರೋದು, ಈ ಥರ restriction.
ಹ್ಮ್
Not restriction like you should lie in the bed, ಬೆಡ್ಡಲ್ಲೇ ಇರಬೇಕು, ಏನೂ ನಡಿಬಾರ್ದು, ಆ ಥರ ರೆಸ್ಟ್ರಿಕ್ಷನ್ ಏನಿರಲ್ಲ.
ಹ್ಮ್
ಎಷ್ಟು ಪೇಷಂಟ್ನ ಬೇಗ ಆ್ಯಕ್ಟಿವ್ ಆಗಿರ್ತಾರೋ ಅಷ್ಟು ಪೇಷಂಟ್ ಬೇಗ ರಿಕವರಿ ಆಗ್ತಾರೆ.
ಹ್ಮ್
ಈ ಎಲ್ಲ ಪೇಷಂಟ್ಗೆ ನಾವು ರಿಹ್ಯಾಬಿಲಿಟೇಷನ್ ಅಂತ ಹೇಳ್ತೀವಿ. ಸೊ ರಿಹ್ಯಾಬಿಲಿಟೇಷನ್ ಅಂದರೆ ಏನು? ನಾವು ಸ್ಪೆಷಲಿಸ್ಟ್ ಫಿಸಿಯೋಥೆರಪಿಸ್ಟ್ ಎಲ್ಲ ಇರ್ತಾರೆ, ಕಾರ್ಡಿಯಕ್ ಫಿಸಿಯೋಥೆರಪಿಸ್ಟ್. ಅವ್ರ ಪೇಷಂಟ್ನ ಹೋಗಿ ಪೇಷಂಟ್ನ every thrice in a week, ಮೂರು ವಾರಕ್ಕೆ ಮೂರು ಸಲ ಬಂದ್ಬಿಟ್ಟು ಪೇ ಅವ್ರ ಹತ್ರ ಸೂಪರ್ವೈಸ್ಡ್ ಎಕ್ಸಸೈಸ್ ಮಾಡೋಕ್ಕೆ ಹೇಳ್ತಾರೆ.
ಹಾಂ
ಸೂಪರ್ವೈಸ್ಡ್ ಎಕ್ಸಸೈಸ್ ಮಾಡೋಕ್ಕೆ ಅಂದರೆ ಡ್ಯೂರಿಂಗ್ ಎಕ್ಸಸೈಸ್ ಅವರು ಹಾರ್ಟ್ ರೇಟ್, ಬಿ ಪಿ ಎಲ್ಲ ಚೆಕ್ ಮಾಡ್ತಾರೆ. ನಿಮಗೆ ಮೇಜರ್ ಏನೋ ಪ್ರಾಬ್ಲಮ್ ಆಗದೇ ಇರಲಿ ಅಂತ ನಿಮಗೆ ಭರವಸೆ ಕೊಡ್ತಾರೆ. ಅದನ್ನು ನೋಡಿಕೊಂಡು ನೀವು ಅದೇ ಮನೆ ಹೋಗ್ಬಿಟ್ಟು ಸೇಮ್ ಎಕ್ಸಸೈಸ್ ಕಂಟಿನ್ಯೂ ಮಾಡ್ಬೋದು.
ಹ್ಮ್
Diet and nutrition is very important in the post operative period. So before getting discharge ನಮ್ಮದು ಡಯಟಿಷಿಯನ್ ಪೇಷಂಟ್ ಹತ್ರ ಕೂತ್ಕೊಂಡು ಅವ್ರು ಏನೇನು ಆಹಾರ ತಿಂತಾರೋ ಅದ್ರ ಪ್ರಕಾರ ಅವ್ರ ಪ್ರಕಾರ diet and nutrition chart maintain ಮಾಡ್ತಾರೆ. ಪೇಷಂಟ್ ಡಯಾಬಿಟೀಸ್ ಇದ್ದರೆ ಪೇಷಂಟ್ ಡಯಾಬಿಟೀಸ್ ಪ್ರಕಾರ ಅವರು ನ್ಯೂಟ್ರಿಷನ್ ರೆಡಿ ಮಾಡ್ತಾರೆ. ಕರೆಕ್ಟಾಗಿ ಕ್ಯಾಲರಿ ಸಿಗ್ತಾ ಇದೆಯಾ, ಪ್ರೋಟೀನ್ ಸಿಗ್ತಾ ಇದೆಯಾ, ಅದ್ರ ಪ್ರಕಾರ ಅವ್ರು ಚಾರ್ಟ್ ಮೇಂಟೈನ್ ಮಾಡಿಕೊಂಡು ಪೇಷಂಟ್ನ ಕೊಡ್ತಾರೆ. ಈ ಡಯಟ್ ಚಾರ್ಟ್ ಸ್ಟಿಕ್ ಮಾಡಿದ್ರೆ ಮೋಸ್ಟ್ ಆಫ್ the patient ಎಲ್ಲಗೆ nutrition ಕರೆಕ್ಟಾಗಿ ಸಿಗುತ್ತೆ. ಆಮೇಲೆ ಅವ್ರ ಶುಗರ್ ಕಂಟ್ರೋಲ್ ಆಗಿರುತ್ತೆ, ಬಿ ಪಿ ಕಂಟ್ರೋಲ್ ಆಗಿರುತ್ತೆ. So these are the most important things. After that patient ನಾವು ಫಾಲೋಅಪ್, ಪೇಷಂಟ್ ಡಿಸ್ಚಾರ್ಜ್ ಆದ ತಕ್ಷಣ ಫಾಲೋಅಪ್ನ ಕರಿತೀವಿ. ಪೇಷಂಟ್ನ ಮೂರನೇ ದಿವಸಕ್ಕೆ ನಾವು ಕರೆದ್ಬಿಟ್ಟು ಅವ್ರ ಪೇಷಂಟ್ ವೂಂಡ್ ಸರಿಗಿದೆಯಾ, ಪೇಷಂಟ್ ನಾವು ಕಾಲಿಗೆ ನಾವು ವೆಯ್ನ್ಸ್ ತೆಗಿತೀವಿ, ಕೈಯಲ್ಲಿ ಆರ್ಟ್ರೀಸ್ ತೆಗಿತೀವಿ, ಇದೆಲ್ಲ ಇನ್ಫೆಕ್ಷನ್ ಇದೆಯಾ ಅಥವಾ ಏನಾದರೂ ಒದ್ದೆ ಆಗಿದೆ, ಅದೆಲ್ಲ ಚೆಕ್ ಮಾಡಿಬಿಟ್ಟು ಪೇಷಂಟ್ನ ಭರವಸೆ ಕೊಟ್ಟು ಆ್ಯಂಟಿಬಯೋಟಿಕ್ಸ್ ಇನ್ ಕೇಸ್ ರಿಕ್ವೈರ್ಡ್ ಆದರೆ ಮೆಡಿಸಿನ್ ಹಾಕಿ ಕಳಿಸ್ತೀವಿ.
ಹಾಂ ಹಾಂ
So these are the normal rehabilitation. ಆಮೇಲೆ ಮೋಸ್ಟ್ ಇಂಪಾರ್ಟೆಂಟ್ ಅಮೌಂಗ್ ರಿಹ್ಯಾಬಿಲಿಟೇಷನ್ ಪೇಷಂಟ್ನ ನೆರೆಹೊರೆಯವರು, patients relatives. Mo some patients may complain of minor pain. ಪೇಷಂಟ್ಗೆ ಹಸಿವಾಗೋದಿಲ್ಲ, ನಿದ್ರೆ ಬರೋದಿಲ್ಲ, ಪೇಷಂಟ್ಗೆ ಮೈ ಮೈ ಕೈ ನೋವು ಇರುತ್ತೆ, ಪೇಷಂಟ್ಗೆ ಉಸಿರಾಡೋಕ್ಕೆ ಸ್ವಲ್ಪ ಕಷ್ಟ ಇರುತ್ತೆ, ಕೆಮ್ಮು ಇರುತ್ತೆ. ಇದೆಲ್ಲ minor problems within period of seven ten days ಇದೆಲ್ಲ ಹೊರಟೋಗುತ್ತೆ. So during this period relatives have to support the patient in overcoming these minor problems. Patient ಹಸುವಾಗಿಲ್ಲ ಅಂದರೆ, ಊಟ ಮಾಡಲಿಲ್ಲ ಅಂದರೆ ಅವ್ರಿಗೆ ಶಕ್ತಿ ಸಿಗೋದಿಲ್ಲ. So relatives have to coax the patient to eat, ಅದು ಮಾಡಬೇಕಾಗುತ್ತೆ.
ಹಾಂ ಹಾಂ ಹಾಂ
So this moral and physical support is what the relatives ಪೇಷಂಟ್ನ ಕೊಡಬೇಕಾಗುತ್ತೆ.
ಹಾಂ ಹಾಂ ಇನ್ನು ಡಾಕ್ಟರ್, ಇತ್ತೀಚಿನ ದಿನಗಳಲ್ಲಿ ಈ ರೊಬಾಟಿಕ್ ಸರ್ಜರಿ ಬಹಳಷ್ಟು ಪಾಪ್ಯುಲಾರಿಟಿ ಗೇನ್ ಮಾಡ್ತಿದೆ. ಸಂಕ್ಷಿಪ್ತವಾಗಿ ಈ ರೊಬಾಟಿಕ್ ಸರ್ಜರಿ ಬಗ್ಗೆ ನಮ್ಮ ವೀಕ್ಷಕರಿಗೆ ತಿಳಿಸ್ತೀರಾ?
ಕರೆಕ್ಟ್.
ರೋಬೋಟಿಕ್ ಸರ್ಜರಿ ಅಗೇನ್ ಒಂದು ಮಿಸ್ಕನ್ಸೆಪ್ಷನ್, ರೋಬೋಟೇ ಬಂದು ಸರ್ಜರಿ ಮಾಡ್ತಾರೆ ಅಂತ ಪೇಷಂಟ್ ಬಂದು ಕೇಳ್ತಾರೆ. ಬಟ್ ಅದು myth, that is not true. Robotic surgery ಅಂದರೆ ಸರ್ಜನ್ನು ಒಂದು ಕನ್ಸೋಲಲ್ಲಿ ಕೂತಿರ್ತಾರೆ, ರೋಬೋಟಿಕ್ ಆರ್ಮ್ಸ್, ಲ್ಯಾಪ್ರೋಸ್ಕೋಪಿಕ್ ಆರ್ಮ್ಸ್ ಥರ ಏಯ್ಟ್ ಮಿಲಿಮೀಟರ್ಸ್ ಆರ್ಮ್ಸ್ ಇರುತ್ತೆ. ಅದು ಪೇಷಂಟ್ ಹತ್ರ ಇದ್ಬಿಟ್ಟು ಪೇಷಂಟ್ ಹತ್ರ ಒಳಗೆ ಇನ್ಸ್ಟ್ರೂಮೆಂಟ್ಸ್ ಇರುತ್ತೆ. ಆ್ಯಂಡ್ ಸರ್ಜನ್ ಕನ್ಸೋಲಲ್ಲಿ ಕೂತ್ಕೊಂಡು ಈ ಆರ್ಮ್ಸ್ನ ಕಂಟ್ರೋಲ್ ಮಾಡ್ತಾರೆ. ಅಡ್ವಾಂಟೇಜ್ ಆಫ್ ರೋಬೋಟಿಕ್ ಸರ್ಜರಿ ಅಂದರೆ ಇದು ಸರ್ಜನ್ಗೆ ಒಂದು ಮ್ಯಾಗ್ನಿಫಿಕೈ ಮ್ಯಾಗ್ನಿಫೈಡ್ ವ್ಯೂ ಕೊಡುತ್ತೆ, ಹತ್ತರಷ್ಟು ಮ್ಯಾಗ್ನಿಫಿಕೇಷನ್ ವ್ಯೂ ಕೊಡುತ್ತೆ because of the using endoscope. And second ಅಂದರೆ ವೆರಿ ಪ್ರಿಸಿಷನ್ ಸೂಚರಿಂಗ್ ಮಾಡುತ್ತೆ. ಸೊ ಪ್ರಿಸಿಷನ್ ಸೂಚರಿಂಗ್ ಮಾಡೋದ್ರಿಂದ ಎನಿ ಸರ್ಜನ್ಗೆ ಸ್ವಲ್ಪ, ಕೆಲವು ಸರ್ಜನ್ಗೆ ಸ್ವಲ್ಪ ಕೈ ಟ್ರೆಮರ್ಸ್ ಇರುತ್ತೆ. ಇದು ರೋಬೋಟ್ ಎಲ್ಲ ಈ ಟ್ರೆಮರ್ಸ್ನ ತೆಗೆದುಬಿಟ್ಟು it gives more like almost like a ಹ್ಯಾ surgeon is keeping his hand inside the patient and operating, ಆ ಫೀಲಿಂಗ್ ಕೊಡುತ್ತೆ. ಅಡ್ವಾಂಟೇಜ್ ಏನು ಅಂದರೆ, ಒಂದು ಪೇಷಂಟ್ನ ನಾವು ಓಪನ್ ಮಾಡೋದು ಬೇಕಿಲ್ಲ, ರೋಬೋಟಿಕ್ ಸರ್ಜರಿ ಸೈಡಿಂದ ಮಾಡೋದು. ಪೇಷಂಟ್ಗೆ ಪೇಯ್ನ್ ಕಡಿಮೆ ಆಗಿರುತ್ತೆ, ಬ್ಲಡ್ ಲಾಸ್ ಡ್ಯೂರಿಂಗ್ ಸರ್ಜರಿ ಕಡಿಮೆ ಆಗಿರುತ್ತೆ, ಪೇಷಂಟ್ಗೆ ಇನ್ಫೆಕ್ಷನ್ ಚಾನ್ಸಸ್ ಕಡಿಮೆ ಇರುತ್ತೆ. ಆಮೇಲೆ patient hospital stay, normally open ಸರ್ಜರಿಗೆ hospital stay five to seven days ಇದ್ದರೆ, ರೋಬೋಟಿಕ್ ಸರ್ಜರಿ ಅಥವಾ ಮಿನಿಮಲ್ ಇನ್ವೇಸಿವ್ ಕಾರ್ಡಿಯಾಕ್ ಸರ್ಜರಿ ಅಂತ ಏನು ಹೇಳ್ತೀವಿ, patient three to four days patient ಮನೆಗೆ ಹೋಗ್ಬೋದು. ನಾವು ಟೂ ಮಂತ್ಸ್ ರೆಸ್ಟ್ ಓಪನ್ ಸರ್ಜರಿಗೆ ಹೇಳ್ತೀವಿ, ಇದರಲ್ಲಿ ನಾವು only two weeks rest, patient can go back to work.
ಹ್ಮ್
ಅದು advantage of robotic cardiac surgery. ಒಂದು ಇಂಪಾರ್ಟೆಂಟ್ ವಿಷಯ ಅಂದರೆ robotic cardiac surgery is a very highly skilled job.
Hmm
Not every cardiac surgeon ಎಲ್ಲರೂ ಈ ರೋಬೋಟಿಕ್ ಸರ್ಜರಿ ಸ್ಕಿಲ್ಡ್ ಆಗಿರೋದಿಲ್ಲ. ಓನ್ಲಿ ಕೆಲವು ಪ್ಲೇಸಸಲ್ಲಿ ಮಾತ್ರ ಇದು ಫೆಸಿಲಿಟಿ ಲಭ್ಯವಿದೆ. But it has got its own advantages and disadvantages. Not every patient, ಎಲ್ಲ ಪೇಷಂಟು ರೋಬೋಟಿಕ್ಗೆ ಕರೆಕ್ಟಾಗಿ ಸೂಟ್ ಆಗೋದಿಲ್ಲ. ಜಸ್ಟ್ because technology ಇದೆ ಅಂತ ನಾವು ಪೇಷಂಟ್ನ ಫೋರ್ಸ್ ಮಾಡೋಕ್ಕಾಗೋದಿಲ್ಲ.
ಹ್ಮ್
The doctor is the right person to decide whether you qualify for robotic surgery or not, because ನಮಗೆ safety is more important than the technology.
hmm ಹೌದು ಡಾಕ್ಟರ್, ಇವತ್ತಿನ ಕಾರ್ಯಕ್ರಮಕ್ಕೆ ಆಗಮಿಸಿ ನಮ್ಮ ವೀಕ್ಷಕರೆಲ್ಲರಿಗೂ ನೀವು ಹೃದಯದ ಶಸ್ತ್ರಚಿಕಿತ್ಸೆಯ ಬಗ್ಗೆ ಬಹಳ ಉತ್ತಮವಾದ ಮಾಹಿತಿಯನ್ನು ನೀಡಿದ್ದೀರಿ. ನಮ್ಮ ವೀಕ್ಷಕರೆಲ್ಲರ ಪರವಾಗಿ ಹಾಗೂ ದೂರದರ್ಶನ ಚಂದನವಾಹಿನಿಯ ಪರವಾಗಿ ನನ್ನ ತುಂಬು ಹೃದಯದ ಧನ್ಯವಾದ.
ಧನ್ಯವಾದ ನನ್ನ ಕರೆದಿದ್ದಕ್ಕೆ.
ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಹೃದಯದ ಆರೋಗ್ಯ ನಮ್ಮ ಕೈಲೇ ಇದೆ. ಆದ್ದರಿಂದ ಜವಾಬ್ದಾರಿಯುತ ಜೀವನ ಶೈಲಿಯನ್ನು ನಡೆಸೋಣ ಹಾಗೂ ಆರೋಗ್ಯವಂತರಾಗಿ ಇರೋಣ. ಇಷ್ಟನ್ನ ಹೇಳ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಸಮಾಪ್ತಿ ಹೇಳೋ ಸಮಯ. ಮತ್ತೆ ಭೇಟಿ ಮಾಡೋಣ. ಅಲ್ಲಿ ತನಕ ನಮಸ್ಕಾರ. ನಿಮ್ಮ Dr.Uma Gautam.